ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 89ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಎಷ್ಟು ನೀನುಂಡರೆ ಪುಷ್ಟಿ ಮೈಗಾಗುವುದು, ಎಷ್ಟು ನೀನು ಉಂಡರೆ ಏಂ ಪುಷ್ಟಿ ಮೈಗೆ ಆಗುವುದು. ಹೊಟ್ಟೆ ಜೀರ್ಣಿಸುವಷ್ಟೇ ಮಿಕ್ಕುದೆಲ್ಲ ಕಸ. ಹೊಟ್ಟೆ ಜೀರ್ಣಿಸುವ ಅಷ್ಟೇ, ಮಿಕ್ಕುದು ಎಲ್ಲ ಕಸ. ಎಷ್ಟು ಗಳಿಸಿಟ್ಟೊಡಂ ನಿನಗೆ ದಕ್ಕುವುದೆಷ್ಟು, ಎಷ್ಟು ಗಳಿಸಿ ಇಟ್ಟೊಡಂ ನಿನಗೆ ದಕ್ಕುವುದು ಎಷ್ಟು? ಮುಷ್ಟಿ ಪಿಷ್ಟವು ತಾನೇ ಮಂಕುತಿಮ್ಮ, ಮುಷ್ಟಿ ಪಿಷ್ಟವು ತಾನೇ. ಪುಷ್ಟಿ ಅಂದರೆ ಶಕ್ತಿ, ಗಳಿಸಿಟ್ಟೊಡಂ ಅಂದರೆ ಸಂಪಾದಿಸಿಟ್ಟರೆ, ಮುಷ್ಟಿ ಪಿಷ್ಟವು ಅಂದರೆ ಹಿಡಿಯನ್ನ ಅಥವಾ ಹಿಟ್ಟು. ನೀನೆಷ್ಟು ಊಟ ಮಾಡಿದ್ರೆ ಏನಂತೆ, ಅದರಿಂದ ದೇಹಕ್ಕೆ ಶಕ್ತಿ ಸಿಗ್ತದೆ. ಹೊಟ್ಟೆ ಜೀರ್ಣಿಸಿಕೊಳ್ಳುವಷ್ಟು ಮಾತ್ರ ಊಟ ಮಾಡೋದಕ್ಕೆ ಸಾಧ್ಯ. ಅದಕ್ಕೆ ಮೇಲೆ ತಿಂದರೆ ಅದು ಕೇವಲ ಕಸ ಅಷ್ಟೆ. ಮಿಕ್ಕ ಊಟ ಎಲ್ಲವೂ ಕಸ ಆಗಿ ಮಲದ ರೂಪದಲ್ಲಿ ಹೊರಗೆ ಬರುತ್ತೆ. ಅದೇ ರೀತಿಯಾಗಿ ನೀನು ಎಷ್ಟು ಸಂಪಾದಿಸಿಟ್ರೂ ಕೂಡ ಹಸಿವಾದಾಗ ನೀನು ತಿನ್ನೋದಕ್ಕೆ ಸಾಧ್ಯವಾಗೋದು ಕೇವಲ ಒಂದು ಮುಷ್ಟಿ ಅನ್ನ ತಾನೇ. ಮಿಕ್ಕಿದ್ದೆಲ್ಲ ಇನ್ಯಾರೋ ಅನುಭವಿಸ್ತಾರೆ ಅಂತ ಹೇಳ್ತಾ ನಮ್ಮ ನಮ್ಮ ಇತಿಮಿತಿಗಳನ್ನು ಅರ್ಥ ಮಾಡಿಕೊಂಡು ಬಾಳಬೇಕು ಅನ್ನೋ ಮಾತನ್ನು ಮಾನ್ಯ ಗುಂಡಪ್ಪನವರು ಇಲ್ಲಿ ಒತ್ತಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬಂತೆ ಅನ್ನಾದ್ಭುತಾನಿ ಜಾಯಂತೆ ಜಾತಾನ್ಯ ಅನ್ನೇನ ವರ್ಧಂತೆ. ಅರ್ಥಾತ್ ಈ ಜಗತ್ತಿನಲ್ಲಿ ಎಲ್ಲವೂ ಅನ್ನದಿಂದ ಹುಟ್ಟುತ್ತವೆ, ಅನ್ನದಿಂದಲೇ ಜೀವಿಸ್ತವೆ, ಅನ್ನದಿಂದಲೇ ಬೆಳೀತವೆ ಅಂತ ಹೇಳ್ತಾ ಇದೆ ಈ ತೈತ್ತರೀಯ ಉಪನಿಷತ್ತು.
ಹಾಗಾಗಿ ಉಣ್ಣುವುದು ದೇಹದ ಶಕ್ತಿಗಾಗಿ ಅಷ್ಟೇ. ಪ್ರತಿಯೊಬ್ಬರ ದೇಹದ ಪ್ರಕೃತಿಯ ಮೇಲೆ ಅವರವರಿಗೆ ಅವರವರ ಅನ್ನದ ಅವಶ್ಯಕತೆ ಬದಲಾಗ್ತದೆ. ಕೆಲವರಿಗೆ ಜೀರ್ಣಿಸಿಕೊಳ್ಳುವ ಶಕ್ತಿ ಜಾಸ್ತಿ ಇದ್ದರೆ ಇನ್ನೂ ಕೆಲವರಿಗೆ ಕಡಿಮೆ ಇರ್ತದೆ. ಜೀರ್ಣಿಸಿಕೊಳ್ಳುವ ಶಕ್ತಿಯ ಇತಿಮಿತಿಗಳನ್ನು ಅರಿತು ಆಹಾರ ಸೇವನೆ ಮಾಡಬೇಕಾಗತ್ತೆ. ಇಲ್ಲವಾದರೆ ಆಹಾರವು ವಿಷವಾಗಿ ಆರೋಗ್ಯ ಹದಗೆಡೋದು ಗೊತ್ತೇ ಇದೆ ಸ್ನೇಹಿತರೆ. ಈ ಇತಿಮಿತಿ ಅನ್ನೋದು ಕೇವಲ ಆಹಾರದಲ್ಲಿ ಮಾತ್ರವಲ್ಲ, ಪ್ರತಿಯೊಂದು ವಿಷಯ ವಿಚಾರದಲ್ಲಾದರೂ ಅಷ್ಟೇ. ನಮ್ಮ ಇತಿಮಿತಿಯನ್ನು ಅರಿತು ನಡೆದರೆ ಚೆನ್ನಾಗಿರುತ್ತೆ. ಇಲ್ಲದೆ ಹೋದರೆ ಬದುಕು ಅಧೋಗತಿ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನು.
ಎಷ್ಟು ನೀನುಂಡರೆ ಪುಷ್ಟಿ ಮೈಗಾಗುವುದು, ಎಷ್ಟು ನೀನು ಉಂಡರೆ ಪುಷ್ಟಿ ಮೈಗೆ ಆಗುವುದು, ಹೊಟ್ಟೆ ಜೀರ್ಣಿಸುವಷ್ಟೇ ಮಿಕ್ಕುದೆಲ್ಲ ಕಸ, ಹೊಟ್ಟೆ ಜೀರ್ಣಿಸುವಷ್ಟೇ ಮಿಕ್ಕುದೆಲ್ಲ ಕಸ. ಎಷ್ಟು ಗಳಿಸಿಟ್ಟೊಡಂ ನಿನಗೆ ದಕ್ಕುವುದೆಷ್ಟು, ಎಷ್ಟು ಗಳಿಸಿಟ್ಟೊಡಂ ನಿನಗೆ ದಕ್ಕುವುದೆಷ್ಟು, ಮುಷ್ಟಿ ಪಿಷ್ಟವು ತಾನೇ ಮಂಕುತಿಮ್ಮ, ಮುಷ್ಟಿ ಪಿಷ್ಟವು ತಾನೇ ಮಂಕುತಿಮ್ಮ, ಮುಷ್ಟಿ ಪಿಷ್ಟವು ತಾನೇ ಮಂಕುತಿಮ್ಮ, ಮುಷ್ಟಿ ಪಿಷ್ಟವು ತಾನೇ ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.